ಯಾವ ರಕ್ತವನ್ನ ಬೆವರು ಮಾಡಿ ಹರಿಸಿ ಸಮಾಜಕ್ಕೆ ತನ್ನದೇ ಆದಂಥ ಕರ್ತವ್ಯವನ್ನ ಮಾಡ್ತಾ, ಯಾವುದೇ ಪ್ರಚಾರಗಳಿಲ್ಲದೆ, ಯಾವುದೇ ಸೌಲಭ್ಯಗಳಿಲ್ಲದೆ ವಂಚಿತ ಕಾರ್ಮಿಕ ಸಮೂಹದ ಪರವಾಗಿ ಮೈಸೂರು ಮಹಾನಗರದಲ್ಲಿ ಒಂದು ಅವರ ಮೂಲಭೂತ ಸೌಕರ್ಯಗಳನ್ನು ಕೊಡಿಸೋ ನಿಟ್ಟಿನಲ್ಲಿ ಒಂದು ಬೆಳಕನ್ನ ಇವತ್ತು ಮಹಾನಗರದಲ್ಲಿ ಪ್ರಾರಂಭ ಆಗಿದೆ. ಆ ಬೆಳಕನ್ನ, ಆ ಶಕ್ತಿಯನ್ನ, ಆ ಕಾರ್ಮಿಕರ ಪರವಾಗಿರ್ತಕ್ಕಂಥ ಹೋರಾಟವನ್ನ, ಕಾರ್ಮಿಕರ ಹಕ್ಕುಗಳನ್ನ ನಿಭಾಯಿಸ್ತಕ್ಕಂಥ ಹೊಣೆಗಾರಿಕೆ ಹೊತ್ತಂತ ಶ್ರೀಮತಿ ಕವಿತಾ ಮೇಡಮ್ ಅವರೇ, ಮಹಾನಗರದ ಅಧ್ಯಕ್ಷೆ, ಈ ರಾಜ್ಯದಲ್ಲಿ ಸಂಘಟನೆಯನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಕಟ್ಟುನಿಟ್ಟಿನಲ್ಲಿ ಕಾಲಿಗೆ ಚಕ್ರವನ್ನು ಕಟ್ಟಿಕೊಂಡು ಇಡೀ ರಾಜ್ಯವ್ಯಾಪ್ತಿ ಪ್ರವಾಸವನ್ನ ಮಾಡಿ ಸಂಘಟನೆಗೆ ಹೊಸ ಶಕ್ತಿಯನ್ನು ತುಂಬುತ್ತಾ ಇರ್ತಕ್ಕಂಥ ರಾಜ್ಯದ ಅಧ್ಯಕ್ಷರಾದಂಥ ಪ್ರದೀಪ್ ಅಣ್ಣಪ್ಪನವರೇ, ಈ ಕಾರ್ಮಿಕ ಕ್ಷೇತ್ರದಲ್ಲಿ ಮಹಿಳೆಯರು ಬರೋದು ಕಷ್ಟ. ಅಂತ ಒಂದು ಕಾರ್ಮಿಕ ಕ್ಷೇತ್ರದಲ್ಲಿ ರಾಜ್ಯದಲ್ಲಿ ಸಂಘಟನಾ ಕಾರ್ಯದರ್ಶಿಯಾಗಿ, ಒಂದು ಕಾಲೇಜಿನ ಪ್ರೊಫೆಸರ್ ಲೆಕ್ಚರ್ ಆಗಿದ್ರೂ ಕೂಡ ಬಡವರ ಪರವಾಗಿ ಧ್ವನಿಯಾಗಿ ನಿಂತಕ್ಕಂಥ, ಈ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಕಾರ್ಯವನ್ನ ಜವಾಬ್ದಾರಿ ನಿಭಾಯಿಸ್ತಾ ಇರ್ತಕ್ಕಂಥ ರಾಜ್ಯದ ಸಂಘಟನಾ ಕಾರ್ಯದರ್ಶಿ ಅಂತ ಶ್ರೀಮತಿ ಮಮತಾ ರೆಡ್ಡಿ ಅವರೇ, ಸಂಘಟನೆ ಪ್ರಾರಂಭ ಆದ ರಾಜ್ಯ ಸಮಿತಿಯ ನಂತರದಲ್ಲಿ ಜೊತೆ ಕೂಡಿದಂತ ಪಾದರಸರ ತರ ಒಂದು ವಯಸ್ಸಿನ ಯಾವುದೇ ಇತಿಮಿತಿಗಳಿಲ್ಲದೆ ಈ ಕಾರ್ಮಿಕ ಸಮೂಹದ ಏಳಿಗೆಗೆ ಈ ಸಂಘಟನೆಯನ್ನ ಮುನ್ನಡೆಗೆ ತರ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇರ್ತಕ್ಕಂಥ ರಾಜ್ಯದ ಉಪಾಧ್ಯಕ್ಷರಾದಂಥ ಮಹೇಶ್ ಪೇಡ್ಕರ್ ಅವರೇ, ಮೈಸೂರು ಜಿಲ್ಲೆಯನ್ನ ಎರಡು ಭಾಗ ಮಾಡಿದ್ದೇವೆ. ಸಂಘಟನೆಯ ಕಾರ್ಯಕ್ಕೆ ಚುರುಕು ಮುಟ್ಟಬೇಕು, ಸಾಮಾನ್ಯ ವ್ಯಕ್ತಿಗೆ ತಕ್ಷಣ ಕೈಗೆ ಎಟುಕಬೇಕು ಅನ್ನೋ ಕಾರಣಕ್ಕೋಸ್ಕರ ಎರಡು ಭಾಗಗಳನ್ನು ಮಾಡಿದ್ದೇವೆ, ಮಹಾನಗರ ಮತ್ತು ಗ್ರಾಮಾಂತರ ಮೈಸೂರು. ಮೈಸೂರು ಗ್ರಾಮಾಂತರ ಅಧ್ಯಕ್ಷ ಅಂತ ಮಹಾದೇವ್ ಅವರೇ, ಬಹಳ ನನಗೆ ಖುಷಿ ಆಗ್ತಾ ಇದೆ, ಮತ್ತೆ ಆತಂಕನೂ ಇದೆ. ಯಾಕಂತ ಹೇಳಿದ್ರೆ ಒಂದು ಹೃದಯಕ್ಕೆ ಸಂಬಂಧಪಟ್ಟಂತ ಆರೋಗ್ಯದ ವ್ಯತ್ಯಾಸಗಳಿದ್ರೂ ಕೂಡ ಗ್ರಾಮಾಂತರ ಪ್ರಧಾನ ಕಾರ್ಯದರ್ಶಿ ಮಹಾದೇವಪ್ಪನವರು ಈ ಕಾರ್ಯಾಲಯದ ಉದ್ಘಾಟನೆಗೆ ಪೂರ್ಣ ಶ್ರಮವನ್ನು ಹಾಕಿ ಇವತ್ತು ನಮ್ಮ ಜೊತೆ ಇದ್ದಾರೆ ಅಂತ ಹೇಳಿದ್ರೆ ಅವ್ರ ವಯಸ್ಸಿನ ಮೀರ್ತಂತ ಈ ಕಾರ್ಮಿಕ ಸಮೂಹ ಕೆಲಸ ಮಾಡ್ತಿದ್ದಾರೆ.
ಮೈಸೂರಿನ ಗ್ರಾಮಾಂತರದ ಇನ್ಚಾರ್ಜ್ ಒಂದು ಮಾಧ್ಯಮದಲ್ಲೂ ಕೂಡ ಇದ್ದು ಈ ಕಾರ್ಮಿಕ ಸಮೂಹದ ಒಂದು ಕಾರ್ಯಕ್ಕೆ ನನ್ನದೇ ಆದಂಥ ಸೇವೆಯನ್ನ ಕೊಡ್ತಾ ಇರ್ತಕ್ಕಂಥ ರಾಜ್ಯ ಕಾರ್ಯದರ್ಶಿಯಾದಂಥ ಕುಮಾರ್ ಅವರೇ, ಪಿರಿಯಾಪಟ್ಟಣ ತಾಲೂಕು ಅಧ್ಯಕ್ಷರಾದಂಥ ಮುಕುಂದಾರವರೇ, ಶರತ್ ಕುಮಾರ್ ಅವರೇ, ಧನಂಜಯ ಅವರೇ, ಈ ಸಭೆಯಲ್ಲಿ ಉಪಸ್ಥಿತಿ ಇರ್ತಕ್ಕಂಥ ಸಹೋದರಿಯರೇ, ಕಾರ್ಮಿಕ ಹಿತ ನಾಯಕರೇ, ಬಹಳ ದೊಡ್ಡ ಭಾಷಣ ಇಲ್ಲ, ಮಾಧ್ಯಮದ ಇದರ ಕಾರಣಕ್ಕೋಸ್ಕರ ಹೇಳಬೇಕಾದ ವಿಷಯಗಳನ್ನ ಹೇಳ್ತಾ ಇದ್ದೇನೆ. ಯಾವ ಬೆವರನ್ನ ರಕ್ತ ಮಾಡಿ ಹರಿಸಿ ಬದುಕನ್ನ ಕಟ್ತಕ್ಕಂಥ ಒಂದು ಕಾರ್ಮಿಕ ಸಮೂಹ ಅಂತ ಹೇಳಿದ್ರೆ ಅದು ಅಸಂಘಟಿತ ಕಾರ್ಮಿಕ. PF ES ಇಲ್ಲದೆ ಇರ್ತಕ್ಕಂಥ ಒಂದು ಕಾರ್ಮಿಕ ಸಮೂಹ, ಸಮುದ್ರದ ತರ ಇರ್ತಕ್ಕಂಥ ಈ ಕಾರ್ಮಿಕ ಸಮೂಹವನ್ನ ಅತ್ಯಂತ ನಿರ್ಲಕ್ಷ್ಯಕ್ಕೆ ಒಳಗಾದಂತ ಒಂದು ಕಾರ್ಮಿಕ ಸಮೂಹ. ಕಟ್ಟಡ ಕಾರ್ಮಿಕರು, ಮೋಟಾರ್ ಸಾರಿಗೆ ಕಾರ್ಮಿಕರು, ಅಂಬೇಡ್ಕರ್ ಸಹಸ್ತ ಬರ್ತಕ್ಕಂಥ 96 ವಲಯ ಬರ್ತಕ್ಕಂಥ ಕಾರ್ಮಿಕರು, ಹೋಟೆಲ್, ಈ ತರದ ಬಹಳ ದೊಡ್ಡ ಕಾರ್ಮಿಕ ಸಮೂಹ ಇದೆ. ಅವಕ್ಕೆ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಆ ಕಾರಣಕ್ಕೋಸ್ಕರ ರಾಜ್ಯದಲ್ಲಿ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘ ಪ್ರಾರಂಭ ಆದ ನಂತರದಲ್ಲಿ ಮೋಟಾರ್ ಸಾರಿಗೆಯನ್ನ ಒಂದು ಕಾರ್ಮಿಕ ಮಂಡಳಿಯನ್ನ ಮಾಡೋದ್ರಲ್ಲಿ ಹೋರಾಟವನ್ನ ಮಾಡಿ ಯಶಸ್ಸನ್ನ ಕಂಡಿದೆ. ಇವತ್ತು ಕಟ್ಟಡ ಕಾರ್ಮಿಕರ ಮಾದರಿಯಲ್ಲಿ ಡ್ರೈವರ್ ಇಂದ ಹಿಡಿದು ಪಂಚರ್ ಹಾಕೋನವರಿಗೆ ಮೂಲಭೂತ ಸೌಕರ್ಯ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘ ಕಾರಣ ಗೊತ್ತಿಲ್ಲ ಸ್ನೇಹಿತರೆ. ಯಾರು ಬೇಕಾದ್ರೂ ಬರ್ಲಿ, ಶಿವರಾಮ್ ಹೆಬ್ಬಾರ್ ಅವ್ರ ಕಾಲದಿಂದ ಹೋರಾಟವನ್ನು ಮಾಡಿ ಸಂತೋಷ್ ಲಾಡ್ ಅವರ ಕೊನೆಯ ಹಂತದವರೆಗೆ ಯಶಸ್ವಿ ಮಾಡೋದ್ರಲ್ಲಿ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘ ಹೋರಾಟವನ್ನು ಮಾಡಿದೆ. ಇದಾದ್ಮೇಲೆ ಕಟ್ಟಡ ಕಾರ್ಮಿಕರಿಗೆ ಅವರದೇ ಅಂತ ಸಂಪನ್ಮೂಲ ಇದೆ. ಆದ್ರೆ ಇನ್ನು ಉಳಿದಂತ 96 ವಲಯ ಬರ್ತದೆ. ಅದರಲ್ಲಿ ಕಮ್ಮಾರು, ಚಮ್ಮಾರು, ಕುಂಬಾರು, ಮಡಿವಾಳರು, ಬಟ್ಟಿ ಕಾರ್ಮಿಕರು, ಚಿಂತೆಯವರು, ಗೃಹ ಕಾರ್ಮಿಕರು, ಅಕ್ಕಸಾಲಿಗರು, ಕ್ಷೌರಿಕರು, ಟೈಲರ್ಗಳು, ಹೋಟೆಲ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ರಸ್ತೆ ಬದಿ ಬೀದಿ ವ್ಯಾಪಾರಿಗಳು, ಚೌಲ್ಟ್ರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಬಹಳ ಕಾರ್ಮಿಕ ದೊಡ್ಡ ಸಮೂಹ, ಬ್ಯೂಟಿಷಿಯನ್ಗಳು, ಈ ತರದ ಸಮೂಹಕ್ಕೆ ಮೂಲಭೂತ ಸೌಕರ್ಯ ಇಲ್ಲ. ಅದನ್ನ ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘ ಯೋಚನೆಯನ್ನ ಮಾಡಿ ಇದಕ್ಕೊಂದು ತಾತ್ವಿಕ ತುದಿಯನ್ನ ಮುಟ್ಟಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಹೋರಾಟ ತೆಗೆದುಕೊಂಡಿದೆ. ಇವತ್ತು DC ಕಚೇರಿಗೆ ಹೋಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕಂದಾಯ ಕಾರ್ಮಿಕ ಸಚಿವರಿಗೆ ನಾವು ಶ್ರೀಮತಿ ಕವಿತಾ ಮಹಾನಗರದ ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಮನವಿಯನ್ನ ಕೊಡ್ತಾ ಇದ್ದೇವೆ. ರಾಜ್ಯದಲ್ಲಿ ಯಾವ ಆಸ್ತಿ ತೆರಿಗೆ ಇದೆ, ಆಸ್ತಿ ತೆರಿಗೆ ಇದೆ, ಆ ತೆರಿಗೆ ಮೇಲೆ ಅಸಂಘಟಿತ ಕಾರ್ಮಿಕರ ಸೆಸ್ ಹಾಕ್ಬೇಕು. ಅದ್ರ ಮೂಲಕ ಅಂಬೇಡ್ಕರ್ ಸಹಾಯಹಸ್ತ ಸಾಮಾಜಿಕ ಭದ್ರತಾ ಮಂಡಳಿಯನ್ನ ಮಾಡಿ ಹಣವನ್ನು ಅದಕ್ಕೆ ಜಮಾ ಮಾಡಿ ಅದ್ರ ಮೂಲಕ ಈ ಕಾರ್ಮಿಕ ಸಮೂಹಕ್ಕೆ ಮೂಲಭೂತ ಸೌಕರ್ಯ ಕೊಡಬೇಕು ಅನ್ನುವಂಥದ್ದು ನಮ್ಮ ಸಂಘಟನೆಯ ಹೋರಾಟ. ಅದಕ್ಕೋಸ್ಕರ 22 ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿಯ ಮೂಲಕ ಮನವಿ ಕೊಡೋದ್ರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಕಾರ್ಮಿಕ ಸಚಿವರಿಗೆ ಈ ಸಂದರ್ಭದಲ್ಲಿ ನಾವು ಕೇಳಿದನ್ನೆಲ್ಲ ಕೊಟ್ಟಿದ್ದಾರೆ. ಕಾರ್ಮಿಕ ಸಚಿವರಾದಂತ ಸನ್ಮಾನ್ಯ ಸಂತೋಷ್ ಲಾಡ್ ನಾವು ಕೇಳಿದೆಲ್ಲ ಕೊಟ್ಟಿದ್ದಾರೆ. ಹಾಗಾಗಿ ನಮಗೆ ಹೆಮ್ಮೆ ಇದೆ ಆ ವಿಷಯದಲ್ಲಿ. ವಿಶೇಷವಾಗಿ ಅವರ ಅವಧಿಯಲ್ಲಿ ಯಾವ ಮೋಟಾರ್ ಸಾರಿಗೆ ಸಂಬಂಧಿಸಿದ ಕಾರ್ಮಿಕರ ಮಂಡಳಿ ರಚನೆ ಆಯಿತೋ ಅದೇ ರೀತಿಯಲ್ಲಿ ಆಸ್ತಿ ತೆರಿಗೆ ಮೇಲೆ ಲೇಬರ್ ಸೆಸ್ ವಿಧಿಸುವಂತ ಅಂಬೇಡ್ಕರ್ ಸಹಾಯಹಸ್ತ ಸಾಮಾಜಿಕ ಭದ್ರತಾ ಮಂಡಳಿಯನ್ನು ರಚಿಸಿ ಅದ್ರ ಮೂಲಕ ಆ ಯಾವ ಮನೆ ತೊಳಿತಕ್ಕಂಥ ಕೆಲಸ ಮಾಡ್ತಕ್ಕಂಥ ಮಹಿಳೆ ಇದ್ದಾಳೆ, ಅವ್ರ ಮಕ್ಕಳಿಗೆ ಸ್ಕಾಲರ್ಶಿಪ್ ಬರಬೇಕು. ಅವಳು ಇನ್ನೊಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗ್ಬೇಕಾದ್ರೆ ಅಪಘಾತ ಆದ್ರೆ ಆಸ್ಪತ್ರೆ ವೆಚ್ಚ ಬರಬೇಕು. ಅಪಘಾತದಿಂದ ತೀರ್ಕೊಂಡ್ರೆ 5 ಲಕ್ಷ ರೂಪಾಯಿ ಆ ಕುಟುಂಬಕ್ಕೆ ಸಾಂತ್ವನ ನಿಧಿ ಬರಬೇಕು. ಸಹಜವಾಗಿ ತೀರ್ಕೊಂಡ್ರೆ ಸಂಸ್ಕಾರಕ್ಕೋಸ್ಕರ 25,000 ರೂಪಾಯಿ ಕೊಡಬೇಕು. ಈ ತರದ ಎಲ್ಲ ಒತ್ತಾಯಗಳನ್ನ, ಹಕ್ಕೊತ್ತಾಯಗಳನ್ನ ಇಟ್ಕೊಂಡು ರಾಜ್ಯ ವ್ಯಾಪ್ತಿ ಪ್ರತಿಭಟನೆಯನ್ನ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅದನ್ನ ಒತ್ತಡ ಹಾಕ್ತಕ್ಕಂಥ ಕೆಲಸ ಮಾಡ್ತಾರೆ ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘ. ಕೇವಲ ಕಾರ್ಮಿಕ ಸಂಘಟನೆ ಅಂತ ಹೇಳಿದ್ರೆ ಲೇಬರ್ ಕಾರ್ಡ್ ಮಾಡ್ಕೊಡೋದು ಅಷ್ಟೇ ಕೆಲಸ ಅಲ್ಲ, ಅವರಿಗೆ ಅವ್ರ ಹಕ್ಕುಗಳನ್ನು ರಕ್ಷಣೆ ಮಾಡ್ತಕ್ಕಂಥದ್ದು, ಅವ್ರ ಹಕ್ಕುಗಳನ್ನು ರಕ್ಷಣೆ ಮಾಡ್ತಕ್ಕಂಥದ್ದು. ಸಾವಿರಾರು ಜನ ಅಡಿಕೆ ಕಾರ್ಮಿಕರು ಇವತ್ತು ಅಡಿಕೆ ಸುರಿದು ಜೀವನವನ್ನು ಬದುಕ ಹೆಣ್ಮಕ್ಳು ಕಟ್ತಾ ಇದ್ದಾರೆ. ಅವರ ಬದುಕಿಗೂ ಕೂಡ ಒಂದು ಹೊಸ ಹೊಸ ಯೋಜನೆಯನ್ನ ಮಾಡಬೇಕು ಅನ್ನುವಂಥ ಕಾರಣ ಮುಂದಿನ ಇದು ಯಶಸ್ಸು ಆದ್ಮೇಲೆ ಆ ಹೋರಾಟವನ್ನ ನಾವು ತೆಗೆದುಕೊಳ್ತೇವೆ. ಯಾಕಂತ ಹೇಳಿದ್ರೆ ಇವತ್ತು ಅಡಿಕೆ ಉದ್ಯಮ ಕಮರ್ಷಿಯಲ್ ಉದ್ಯಮವಾಗಿ ಬೆಳೆದಿದೆ, ಕಮರ್ಷಿಯಲ್ ಆಗಿ ಬೆಳೆದಿದೆ. ಗಿಗ್ ಕಾರ್ಮಿಕರ ತರ ವ್ಯಾಪಾರದ ವಹಿವಾಟಿ ಮೇಲೆ 1% ಗಿಗ್ ಕಾರ್ಮಿಕರಿಗೆ ಹೇಗೆ ಕೊಡ್ತಾರೆ, ಅದೇ ರೀತಿಯಲ್ಲಿ ಅಡಿಕೆ ಮತ್ತು ಮ್ಯಾಮ್ಕೋಸ್ ಅಲ್ಲಿ <clears throat> ನಾನು ಅವರ MD ಒಂದ್ಸರಿ ಎಲ್ಲೋ ಹೋಗ್ತಾ ಸ್ನೇಹಿತರು ಹೋಗಿ ಬರ್ಬೇಕಾದ್ರೆ ಕೇಳಿದೆ, ನಿಮ್ಮ ಶಿವಮೊಗ್ಗ ಮ್ಯಾಮ್ಕೋಸಿನ ಅಡಿಕೆ ವಹಿವಾಟು ಎಷ್ಟು ಅಂತ ಹೇಳಿ.
15 ಕೋಟಿ,
1,500 ಕೋಟಿ,
1,500 ಕೋಟಿ.
1,500 ಕೋಟಿ ವಹಿವಾಟು ಅಡಿಕೆ ಉದ್ಯಮದ ನಡೀತಾ ಇದ್ರೆ ಮ್ಯಾಮ್ಕೋಸ್ ಒಂದ್ರಲ್ಲೇ ನಮಗೆ ಎಷ್ಟು ಬರ್ಬೇಕು ಗೊತ್ತಾ? 1% ಅಂತ ಹೇಳಿದ್ರೆ 15 ಕೋಟಿ ಬರ್ಬೇಕು. ಇದೇ ರೀತಿಯ ಎಲ್ಲ ಮಂಡಿಗಳಲ್ಲಿ ಏನು ಇವತ್ತು ವಹಿವಾಟು ನಡೀತಿದೆ, ಸಾವಿರಾರು ಕೋಟಿ ಲಕ್ಷಾಂತರ ನಡೀತಿದೆ. ಅದ್ರ ಮೇಲೆ 1% ಲೇಬರ್ ಸೆಸ್ ಹಾಕಿದ್ರೆ ಕಟ್ಟಡ ಕಾರ್ಮಿಕರ ಮಾದರಿಯಲ್ಲಿ, ಮೋಟಾರ್ ಸಾರಿಗೆ ಕಾರ್ಮಿಕರ ಮಾದರಿಯಲ್ಲಿ ಯಾವ ಅಡಿಕೆ ಕೊಯ್ತಿದ್ದಾನೆ, ಯಾವ ಅಡಿಕೆ ಸುಲಿತಿದ್ದಾನೆ, ಯಾರು ಅಡಿಕೆಯನ್ನು ಒಣಗಿಸ್ತಾ ಇದ್ದಾರೆ, ಯಾರು ಮೈ ಬಣ್ಣವನ್ನು ಮಾಡ್ಕೊಂಡು ಅಡಿಕೆಯನ್ನು ಕೆಲಸ ಮಾಡ್ತಿದ್ದಾರೆ ಮಂಡಿಗಳಲ್ಲಿ, ಅಂತರ ಮಕ್ಕಳಿಗೆ ಬದುಕನ್ನು ಕೊಡ್ತಕ್ಕಂಥ ಹೋರಾಟವನ್ನ ಮಾನ್ಯ ರಾಜ್ಯಾಧ್ಯಕ್ಷರ ಪ್ರದೀಪ್ ಹೊನ್ನಪ್ಪ ನೇತೃತ್ವದಲ್ಲಿ ಮುಂದಿನ ತಗೊಳ್ಳಲಿದ್ದೇವೆ. ಇದಕ್ಕೆ ಕೇವಲ ಒಂದು ಕಾರ್ಮಿಕ ಸಂಘಟನೆ ಅಂತ ಹೇಳಿದ್ರೆ ತೋರ್ಗಾಣಿಕೆಗೋಸ್ಕರ ಅಲ್ಲ, ಪ್ರಚಾರಕ್ಕೋಸ್ಕರ ಅಲ್ಲ, ಅಥವಾ ಫ್ಲೆಕ್ಸಿಗೋಸ್ಕರ ಅಲ್ಲ.
ಒಂದು ಯಾವ ನೊಂದಂತ ಕಾರ್ಮಿಕರ ಬದುಕಿಗೆ ಬೆಳಕನ್ನ ಕೊಡಬೇಕು, ಆ ಕಾರಣಕ್ಕೋಸ್ಕರ ಹುಟ್ಟಿದ್ದು ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘ. ಬಹಳಷ್ಟು ಕಾರ್ಮಿಕ ಸಂಘಟನೆಗಳು ಇದಾವೆ, ಇಲ್ಲ ಅಂತಲ್ಲ. ಅವರವರ ಮೂಗಿನೇರಕ್ಕೆ ಅವ್ರ ಕೆಲಸವನ್ನ ಮಾಡ್ತಾರೆ. ಆದ್ರೆ ನಮ್ಮದೇ ಆದಂತ ಪದ್ಧತಿ ಇದೆ, ನಮ್ಮದೇ ಆದಂತ ಕಾರ್ಯಸೂಚಿ ಇದೆ, ನಮ್ಮದೇ ಆದಂತ ಉದ್ದೇಶ ಇದೆ. ಆ ಉದ್ದೇಶ <clears throat> ನಾಳೆ ಆ ನೊಂದ ಕಾರ್ಮಿಕರ ಬದುಕಿಗೆ ಬೆಳಕಾಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘ ರಾಜ್ಯದಲ್ಲಿ ಕಾರ್ಯ ಮಾಡ್ತಾ ಇದೆ. ಬಹಳ ವಿಶೇಷವಾಗಿ ಮೈಸೂರು ಮಹಾನಗರ, ಸಾಂಸ್ಕೃತಿಕ ನಗರ ಅನ್ನುವಂತ ಈ ಬಹಳ ದೊಡ್ಡ ಬೃಹತ್ ನಗರದಲ್ಲಿ ಇವತ್ತು ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘದ ಜಿಲ್ಲಾ ಕಾರ್ಯಾಲಯ ಉದ್ಘಾಟನೆ ಆಗಿರ್ತಕ್ಕಂಥದ್ದು ಈ ಮೈಸೂರು ಎರಡು ಸಂಘಟನಾತ್ಮಕ ಜಿಲ್ಲೆಗಳ ಕಾರ್ಯಕರ್ತರಿಗೆ ಒಂದು ಹೊಸ ಚೈತನ್ಯ ಬಂದಿದೆ. ಮತ್ತೆ ಕಾರ್ಮಿಕರಿಗೆ ಆ ಕಾರ್ಮಿಕ ಕಾರ್ಡ್ಗಳು ಮಾಡಿಸ್ಕೊಡೋದ್ರ ಮೂಲಕ ಮಧ್ಯವರ್ತಿಗಳು 2,000, 2,500, 3,000 ಅಲ್ಲಿ ತನಕ ಅವರು ದರೋಡೆಯನ್ನ ಮಾಡ್ತಾ ಇದ್ದಾರೆ. ಆ ಮಕ್ಕಳ ಮದುವೆ ಹಣದಲ್ಲಿ 25,000 ರೂಪಾಯಿವರೆಗೂ ಕಮಿಷನ್ ತೊಳ್ತಾ ಇದ್ದಾರೆ. ಇದೆಲ್ಲದೂ ನಿಮ್ಮ ಕವಿತಾ ಮೇಡಮ್ ಅವರ ನೇತೃತ್ವದಲ್ಲಿ ಇರ್ತಕ್ಕಂಥ, ಮಾಧ್ಯಮ ಅವರ ನೇತೃತ್ವದಲ್ಲಿ ಇರ್ತಕ್ಕಂಥ ಈ ಮೈಸೂರು ಜಿಲ್ಲೆ ಎಲ್ಲ ತಾಲೂಕು ಅಧ್ಯಕ್ಷರು ಒಳಗೊಂಡಂತೆ ತಾಲೂಕು ಪದಾಧಿಕಾರಿಗಳು ಅಂತರ ವಿರುದ್ಧ ಸೊಂಟ ಮುರಿಯೋ ಹಾಗೆ ನೀವು ಕಾರ್ಯವನ್ನ ಮಾಡಬೇಕು. ಯಾವ ಮಾಹಿತಿ ಕೊರತೆಯಿಂದ ಆ ಕಾರ್ಮಿಕ ಅಲ್ಲಿ ಕೂತಿದ್ದಾನೆ, ಅವನಿಗೆ ಮಾಹಿತಿ ಕೊಟ್ಟು ಈ ಕಾರ್ಯಾಲಯಕ್ಕೆ ಕರ್ಕೊಂಡು ಬಂದು ಈ ಸವಲತ್ತು ಹೀಗಿದೆ ಅಂತ ಹೇಳಿ ನೀವು ಕೊಡಿಸ್ಬೇಕು. ಯಾವ ಕಟ್ಟಡ ಕಾರ್ಮಿಕ ಮಧ್ಯವರ್ತಿಗಳ ದಳ್ಳಾಳಿಗಳಿಂದ ದಾಳಿ ತುತ್ತಾಗಿದ್ದಾನೆ, ಅವನಿಗೆ ನೀವು ಸಾಂತ್ವನ ಕೊಡಬೇಕು, ಅವನಿಗೆ ಧೈರ್ಯ ತುಂಬಬೇಕು. ಆ ಕೆಲಸವನ್ನ ಮೈಸೂರಿನ ಜಿಲ್ಲಾ ಕಾರ್ಯಾಲಯ ಮಾಡಲಿ. ಮುಂದಿನ ದಿನದಲ್ಲಿ ಬಹಳ ದೊಡ್ಡ ಸಂಘಟನೆಯಾಗಿ ಇಲ್ಲಿ ಬೆಳಿಲಿ ಅನ್ನುವಂತ ಒಂದು ಆರೈಕೆಯನ್ನ ಒಬ್ಬ ಮಹಿಳೆಯಾಗಿ ಈ ಕಾರ್ಮಿಕ ಸಂಘಟನೆಯ ನೇತೃತ್ವ ತೆಗೆದುಕೊಂಡಂತ ಶ್ರೀಮತಿ ಕವಿತಾ ಮೇಡಮ್ ಅವರಿಗೆ ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘ ಬೆಂಬಲವಾಗಿರುತ್ತೆ. ಈ ರಾಜ್ಯದಲ್ಲಿ ಸಾವಿರಾರು ಜನ ಮಹಿಳಾ ಕಾರ್ಯಕರ್ತರು ಕೆಲಸ ಮಾಡ್ತಿದ್ದಾರೆ. ಅವರು ನಮ್ಮನೆ ಹೆಣ್ಮಕ್ಳು. ಒಂದು ಸಣ್ಣ ಚ್ಯುತಿ ಆದ್ರೂ ಕೂಡ, ಯಾರಿಂದ ಚ್ಯುತಿ ಆಗಿದ್ರು ಕೂಡ ಆ ಕ್ಷಣದಲ್ಲಿ ಅವ್ರನ್ನ ಹೊರಗಾಕ್ತಕ್ಕಂಥ ಕೆಲಸ ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘಟನೆ ಮಾಡುತ್ತೆ. ಒಂದು ಕೌಟುಂಬಿಕ ಇರ್ತಕ್ಕಂಥ ಈ ಸಂಘಟನೆ ಎಲ್ಲರ ಗೌರವ ಸಿಗ್ಬೇಕು. ಅದರಲ್ಲಿ ಒಂದೇ ಸಣ್ಣ ಚ್ಯುತಿ ಆದ್ರೂ ಯಾರಾದ್ರೂ ಸಹಿಸ್ಕೊಳ್ಳಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಭವಿಷ್ಯದ ಕಾರ್ಮಿಕ ನಾಯಕಿಯಾಗಿ ನೀವು ಮೈಸೂರಿನಲ್ಲಿ ಬೆಳಿಬೇಕು, ಕಾರ್ಮಿಕರ ಬದುಕಿಗೆ ಬೆಳಕಾಗಬೇಕು ಅನ್ನುವಂಥ ಆಶಯವನ್ನ, ಆರೈಕೆಯನ್ನ ಈ ಸಂದರ್ಭದಲ್ಲಿ ಮಾಡಿ ನಾನು ಮಾತು ಮುಗಿಸ್ತೇನೆ. ಧನ್ಯವಾದ.
ಈಗ ಅಧ್ಯಕ್ಷ ಭಾಷಣ.
ಮುಖ್ಯ ಅತಿಥಿಗಳ ಭಾಷಣವನ್ನು ನಿರ್ವಹಿಸಿಕೊಟ್ಟಂತಹ ಉಪೇಂದ್ರ ಸರ್ ಅವರಿಗೆ ಧನ್ಯವಾದಗಳು.